ಹೊನಗಂಟಾಕು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಸಾಮಾನ್ಯವಾಗಿ ಜನ ಏನು ಮಾತಾಡ್ತಾರೆ, ಹೆಣ್ಣಿಗೆ ಚಿನ್ನ ಇಷ್ಟ, ಬೆಳ್ಳಿ ಇಷ್ಟ, ಹಾಗೆ ಮನೆ ಇಷ್ಟ, ಹೀಗೇ ಅವಳ ಮನಸ್ಸನ್ನು ಯಾರೂ ಅರ್ಥ ಮಾಡ್ಕೊಳ್ಳದೆ ಏನೇನೋ ಮಾತಾಡ್ತಾ ಇರ್ತಾರೆ, ಹೌದಾ ಅಲ್ವಾ? ಆದರೆ ಅವಳು ಸದಾ ಮನೆಯವರ ಆರೋಗ್ಯದ ಬಗ್ಗೆ, ಮಕ್ಕಳ ಬೆಳವಣಿಗೆ ಬಗ್ಗೆ ತನ್ನ ಜೀವನವನ್ನೇ ಮುಡಿಪಾಗಿಟ್ಬಿಟ್ಟಿರ್ತಾಳೆ. ಆದ್ರೂ ಬಿಂಬಿಸೋದು ಏನಂತಂದರೆ ಹೆಣ್ಣಿಗೆ ಹೊನ್ನು ಇಷ್ಟ ಅಂತ ಅಂದ್ಬಿಟ್ಟು ಅಲ್ವಾ? ಸರಿ, ಹೆಣ್ಣಿಗೆ ಹೊನ್ನು ಇಷ್ಟ ಅಂತ ಅಂದ್ಬಿಟ್ಟು ಏನು ಕೆ ಜಿಗಟ್ಟಲೆ ದಿನಾಗಲೂ ತಂದ್ಕೊಡ್ತಾರ ಇವರು? ಇಲ್ಲ ಅಲ್ವಾ? ಕೆ ಜಿಗಟ್ಟಲೆ ತಂದ್ಕೊಡೋ ಅಂಥ ಹೊನ್ನು ನಿಜವಾಗ್ಲೂ ಇದೆ. ಅತಿ ಸುಲಭವಾಗಿ ತಂದ್ಕೊಡ್ಬಹುದು ನೋಡಿ ಮನೆ ಗಂಡಸರು. ಮ ನೀವು ಮನಸ್ಸು ಮಾಡಿದ್ರೆ ತಂದ್ಕೊಡಿ ನೋಡೋಣ, ನಾನು ಹೇಳ್ತೇನೆ ಈ ಹೊನ್ನನ್ನು. ಯಾವುದಾದ್ರೂ ಒಂದು ಒಳ್ಳೆ ವಸ್ತುವನ್ನು ನೋಡಿದಾಗ ನಾವು ಹೇಳ್ತೇವೆ ಇದು ಚಿನ್ನಕ್ಕಿಂತಲೂ ಜಾಸ್ತಿ ಬೆಲೆ ಅಂತ. ಹಾಗೆ ಮುದ್ದಾದ ಮಗು ನೋಡಿದಾಗ ಬಂಗಾರ ಅಂತ ಕರಿತೇವೆ ಅಲ್ವಾ? ಹಾಗೆಯೇ ನಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡುವಂತಹ ಒಂದು ಸೊಪ್ಪು ಅಂದರೆ ಅದು ಹೊನಗೊನೆ ಸೊಪ್ಪು. ನಿಜವಾಗ್ಲೂ ಇದು ಚಿನ್ನನೇ. ಲಿಟ್ರಲ್ ಮೀನಿಂಗ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಮ ದೇಹಕ್ಕೆ ಅಷ್ಟು ಒಳ್ಳೇದು ಮಾಡುತ್ತೆ ಅಂತ ಅರ್ಥ. ಇದನ್ನು ಇಂಗ್ಲೀಷ್ನಲ್ಲಿ ಅಲಿಗೇಟರ್ ವೀಡ್ ಅಂತ ಕರೀತಾರಂತೆ. ವೀಡ್ ಅಂತ ಅಂದರೆ ಇದು ಕಳೆ ಅಂತ ಅರ್ಥ. ಕೆಲವು ದೇಶಗಳಲ್ಲಿ ಇದು ದೊಡ್ಡ ಸಮಸ್ಯೆಯನ್ನೇ ಹುಟ್ಟುಹಾಕಿದೆ. ಆದರೆ ನಮ್ಮ ದೇಶದಲ್ಲಿ ಇದು ಒಂದು ಬಹುಮುಖ್ಯವಾದ ಆಹಾರ ಪದಾರ್ಥ ನೋಡಿ. ಈ ಸೊಪ್ಪು ನಮ್ಮ ದೇಶದ್ದಲ್ಲ, ಎಲ್ಲೋ ಸೌತ್ ಅಮೆರಿಕಾದ ಬ್ರೆಜಿಲ್ ದೇಶದಿಂದ ಇಲ್ಲಿಗೆ ಬಂತು ಅಂತ ಹೇಳ್ತಾರೆ. ಏನೇ ಇರಲಿ, ತಲೆ ತಲಾಂತರಗಳಿಂದ ನಮ್ಮ ಹಿರಿಯರು ಇದರೊಳಗಡೆ ಇರುವಂತಹ ಅಮೃತದ ಗುಣವನ್ನು ಕಂಡುಹಿಡಿದು ಇದರಲ್ಲಿ ಮಾಡ್ಕೊಂಡು ತಿನ್ನುವಂಥ ಆಹಾರ ಪದಾರ್ಥಗಳು ತುಂಬಾ ಚೆನ್ನಾಗಿರುತ್ತೆ ಮತ್ತು ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ತೋರಿಸ್ಕೊಟ್ಟು ಹೋಗಿದ್ದಾರೆ ಅವರು. ಕೆರೆ ಕಟ್ಟೆಗಳಲ್ಲಿ ನೀರು ಚೆನ್ನಾಗಿದ್ದ ಕಾಲ ಇವಂತೂ ಹೇರಳವಾಗಿ ಬೆಳೀತಾ ಇತ್ತು. ಎಷ್ಟರ ಮಟ್ಟಿಗೆ ಅಂದರೆ ಚಾಪೆ ಹೊದಿಸಿದ್ರೆ ಹೇಗಿರುತ್ತೋ ಆ ರೀತಿ ನೀರಿನ ಮೇಲೆ ಹೊದಿಕೆ ಥರ ಇದು ಬೆಳೀತಾ ಇತ್ತು. ಇದರ ಬೇರುಗಳಿಗೆ ವಿಶೇಷ ಗುಣ ಇದೆಯಂತೆ. ಮ್ಯಾಂಗನೀಸು, ಜಿಂಕು, ಕಬ್ಬಿಣ ಇವುಗಳನ್ನೆಲ್ಲ ಸಂಶ್ಲೇಷಣೆ ಮಾಡಿ ತನ್ನೊಳಗಡೆ ಹೀರ್ಕೊಳ್ಳೋ ಅಂಥ ಒಂದು ಅದ್ಭುತ ಶಕ್ತಿ ಇದೆ ಅಂತ ಹೇಳ್ತಾರೆ.
ಪ್ರತಿಯೊಂದು ತರಕಾರಿಗೂ ಮತ್ತು ಸೊಪ್ಪಿಗೂ ಅದರದ್ದೇ ಆದಂತಹ ಸುವಾಸನೆ ಮತ್ತು ರುಚಿ ಇರುತ್ತೆ. ಇದನ್ನು ಫ್ಲೆವೆನಾಯಿಡ್ಸ್ ಅಂತ ಹೇಳ್ತಾರೆ. ಈ ಹೊನಗೊನೆ ಸೊಪ್ಪಿನಲ್ಲಿರುವಂತಹ ಫ್ಲೆವೆನಾಯಿಡ್ಸು ಅದ್ಭುತವಾದಂತಹ ಸುವಾಸನೆ ಮತ್ತು ರುಚಿಯನ್ನು ಈ ಒಂದು ಸೊಪ್ಪಿಗೆ ಕೊಡುತ್ತೆ. ಈ ಸೊಪ್ಪನ್ನು ಸೇವಿಸೋದ್ರಿಂದ ಕಣ್ಣಿಗೆ ಒಳ್ಳೆಯದು, ಕಣ್ಣು ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಹಾಗೆಯೇ ಚರ್ಮಕ್ಕಂತೂ ಸೂಪರ್ ಆಯುರ್ವೇದಿಕ್ ಔಷಧ ಇದು. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಇದನ್ನು ನಾವು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡಿದ್ರೆ ಮೂಳೆಗಳಿಗೆ ಬಲ ಬರುತ್ತಂತೆ. ಅಂದರೆ ಮೂಳೆಗಳು ಸತ್ವಯುತ ಆಗುತ್ತೆ. ಹೇಗೆ ಅಂತಂದರೆ ಇದರಲ್ಲಿ ಅಧಿಕವಾದಂತಹ ಕ್ಯಾಲ್ಶಿಯಂ ಇರೋದ್ರಿಂದ. ಈ ಸೊಪ್ಪನ್ನು ಮನೆಗೆ ತಂದರೆ ಒಂದಂತೂ ನಿಜ, ನಮ್ಮ ಪೇಷನ್ಸನ್ನು ಟೆಸ್ಟ್ ಮಾಡಿಬಿಡತ್ತೆ. ನಿಧಾನವಾಗಿ ಸಣ್ಣ ಸಣ್ಣದಾಗಿರುವಂತಹ ಸೊಪ್ಪನ್ನು ನಾವು ಕಿತ್ಕೊಳ್ಬೇಕಾಗತ್ತೆ. ಹಾಗೆ ಎಳೆಯದಾಗಿರುವಂತಹ ಕಾಂಡಗಳನ್ನು ಸಹ ನಾವು ಅಡುಗೆನಲ್ಲಿ ಬಳಸ್ಬೋದು. ಆದರೆ ಬಲ್ತಿರುವಂತಹ ಕಾಂಡಗಳನ್ನು ಏನಪ್ಪ ಮಾಡೋದು ಅಂತಂದರೆ, ಅದನ್ನು ಕಷಾಯ ಮಾಡಿ ಸ್ನಾನ ಮಾಡೋ ನೀರಿಗೂ ಹಾಕ್ಕೊಳ್ಬೋದು, ಹಾಗೆಯೇ ಕುಡಿಬೋದು. ಇದರಿಂದ ದೇಹ ಶುದ್ಧಿ ಆಗುತ್ತೆ, ಕ್ಯಾಲ್ಶಿಯಂ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಸೇರುತ್ತೆ ಮತ್ತು ಚರ್ಮಕ್ಕೂ ಸಹ ಒಳ್ಳೆಯದು ಈ ನೀರಿನ ಬೆರೆಸಿ ಸ್ನಾನ ಮಾಡೋದ್ರಿಂದ ಬಿಸಿನೀರಿನಲ್ಲಿ. ಗೆಣ್ಣು ಗೆಣ್ಣುಗೂ ಮುಳ್ಳು ಥರ ಇರುವಂತಹ ಹೂವಿರುತ್ತೆ, ಹಾಗೆಯೇ ಬಲಿತ ಕಾಂಡಗಳಿರುತ್ತೆ. ಹಾಗೆಯೇ ನಾನು ಈಗಾಗಲೇ ತೋರಿಸಿದ್ದೀನಲ್ಲ, ತುಂಬಾ ಬೇರೂ ಸಹ ಇರುತ್ತೆ. ಹಾಗಾದರೆ ಹೇಗೆ ನಾವು ಈ ಸೊಪ್ಪನ್ನು ಸ್ವಚ್ಛ ಮಾಡೋದು ಅಂತಂದರೆ, ಎಲೆಗಳನ್ನು ಮಾತ್ರ ಬಿಡಿಸ್ಕೊಳ್ಬೇಕು ಮತ್ತು ಎಳೆಯದಾಗಿರುವಂತಹ ಕಾಂಡವನ್ನು ನಾವು ಉಪಯೋಗಿಸ್ಬೋದು. ಇನ್ನು ಉಳಿದಂತಹ ಈ ಹೂವು ಮತ್ತು ಬೇರನ್ನು ಬಿಸಾಕ್ಬಿಡ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಜಾಗ ಇದ್ದರೆ ನಾಟಿ ಮಾಡ್ಕೊಳ್ಬೋದು. ಬಲ್ತಿರೋ ಕಾಂಡವನ್ನು ನಾವು ಕಷಾಯ ಮಾಡಿ ಉಪಯೋಗಿಸ್ಬೋದು. ಈ ಸೊಪ್ಪನ್ನು ವಿಂಗಡಿಸುವಾಗ ಕೈಯೆಲ್ಲ ಕಪ್ಪಗಾಗತ್ತೆ ನೋಡಿ, ಅದರ ಅರ್ಥ ಇದರಲ್ಲಿ ಹೇರಳವಾಗಿ ಕಬ್ಬಿಣದ ಅಂಶ ಇದೆ ಅಂತ. ಎಲ್ಲ ವಸ್ತುಗಳಲ್ಲಿ ನಕಲಿ ಇರೋ ಥರ ಈ ಹೊನಗೊನೆ ಸೊಪ್ಪಿನಲ್ಲೂ ನಕಲಿ ಹೊನಗೊನೆ ಸೊಪ್ಪಿರುತ್ತೆ. ಅದು ಆರೋಗ್ಯಕ್ಕೆ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಇದು ಸಾಮಾನ್ಯವಾಗಿ ಭೂಮಿ ಮೇಲೇ ಬೆಳೆಯುತ್ತೆ. ಹೇಗೆ ನಾವು ಐಡೆಂಟಿಫೈ ಮಾಡೋದು ಅಂತಂದರೆ, ಹೊನಗೊನೆ ಸೊಪ್ಪು ನಿಜವಾದದ್ದಕ್ಕೆ ಒಳಗಡೆ ಒಂದು ರಂಧ್ರದ ಥರ ಇರೋದಿಲ್ಲ. ಅದೇ ನಾವು ನಕಲಿ ಸೊಪ್ಪನ್ನು ತಂದು ಕಾಂಡವನ್ನು ನಾವು ಕಟ್ ಮಾಡಿ ನೋಡಿದಾಗ ಅದರೊಳಗಡೆ ಸಣ್ಣದಾದಂತಹ ರಂಧ್ರ ಕಾಣಿಸುತ್ತೆ. ಇದು ಒಂದು ರೀತಿಯಾದಂತಹ ವ್ಯತ್ಯಾಸವನ್ನು ಕಂಡುಹಿಡಿಯುವಂತಹ ಸೂತ್ರ.
ಎಷ್ಟೋ ಸಲ ನಾವು ಜಾಹೀರಾತುಗಳನ್ನು ನೋಡಿ ಮೋಸ ಹೋಗ್ತೇವೆ. ಖನಿಜಾಂಶಗಳು ಹೇರಳವಾಗಿದೆ ಅಂದರೆ ಕ್ಯಾಲ್ಶಿಯಮ್ಮು, ಐರನ್ನು, ಮ್ಯಾಂಗನೀಸ್ ಇದೆ ಅಂತ ಹೇಳಿ ನಮ್ಮನ್ನು ಮೋಸ ಮಾಡ್ತಾರೆ. ಆದರೆ ಇಂತಹ ನೈಸರ್ಗಿಕವಾದ ಆಹಾರ ಪದಾರ್ಥಗಳನ್ನು ನಾವು ತಂದು ಬಳಸಿದ್ರೆ ಖಂಡಿತವಾಗ್ಲೂ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆಯೇ ಇದನ್ನು ಬೆಳೆ ಮಾಡೋದು ಎಷ್ಟು ಸುಲಭ ಗೊತ್ತಾ? ಒಂದೇ ಒಂದು ಇದು ಕೇಳುತ್ತೆ, ಏನಂತಂದರೆ ನೀರು. ಮನೆಯಲ್ಲಿ ಸ್ವಲ್ಪ ಜಾಗ ಇದ್ರೂ ನಾವು ಬಳಸಿದ ಮೇಲೆ ಉಳಿಯುತ್ತಲ್ಲ ಕಾಂಡಗಳು, ಅವುಗಳನ್ನು ನಾಟಿ ಮಾಡಿ ನೀರು ಹಾಕ್ತಾಯಿದ್ರೆ ಸಾಕು, ನಮಗೆ ಹದಿನೈದು ದಿವಸಕ್ಕೊಂದ್ಸಲ ಅಂತೂ ಸೊಪ್ಪು ಸಿಕ್ಕೇ ಸಿಗುತ್ತೆ. ಹಳ್ಳಿ ಹೆಂಗಸರು ನೋಡಿ ಬಚ್ಚಲು ನೀರು ಹೋಗೋ ಕಡೆ ಸ್ವಲ್ಪ ದೂರದಲ್ಲಿ ಇಂತಹ ಸೊಪ್ಪುಗಳನ್ನು ಹಾಕ್ಕೊಂಡಿರ್ತಾರೆ. ಸೊಪ್ಪನ್ನು ವಿಂಗಡಿಸಿದ ಮೇಲೆ ನಾಲ್ಕೈದು ಸಲ ಚೆನ್ನಾಗಿ ತೊಳಿಬೇಕು. ಈ ಸೊಪ್ಪಿನ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಕಲೆ ಹಾಕಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈಗ ಪಲ್ಯ ಮಾಡ್ಕೊಂಡು ತಿನ್ನೋ ಸಮಯ, ಬನ್ನಿ. ಹೊನ್ಗೊನೆ ಸೊಪ್ಪಿನ ಪಲ್ಯ ಮಾಡೋದಂತೂ ಬಹಳ ಬಹಳ ಸುಲಭ, ಐದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಆದರೆ ಆ ಸೊಪ್ಪನ್ನು ತಂದು ಬಿಡಿಸಿ ಪ್ರೋಸೆಸ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟ. ಇಲ್ಲಿ ಏನೇನು ಸಾಮಗ್ರಿಗಳನ್ನ ಇಟ್ಕೊಂಡಿದ್ದೀನಿ ಅಂತಂದರೆ, ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ, ಸಾಸಿವೆ ಇಟ್ಟಿದ್ದೀನಿ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ ಒಂದೆರಡು, ಚಿಕ್ಕದಾದಂಥ ಒಂದು ನಿಂಬೆಹಣ್ಣು, ಹಾಗೆಯೇ ಕೊಬ್ಬರಿ ತುರಿ ಇಟ್ಟಿದ್ದೀನಿ, ಅಂದರೆ ಹಸಿ ಕೊಬ್ಬರಿ ತುರಿನೇ. ಆಮೇಲೆ ಎಣ್ಣೆ ಮತ್ತು ಉಪ್ಪಿಟ್ಕೊಂಡಿದ್ದೀನಿ. ಅಫ್ಕೋರ್ಸ್ ಒಂದು ಸ್ವಲ್ಪ ನಾನು ಅರ್ಶಿಣದ ಪುಡಿನೂ ಹಾಕಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕೋದು ಬಾಣಲೆನಲ್ಲಿ, ಸಾಸಿವೆ ಹಾಕೋದು, ಸಾಸಿವೆ ಚಟ್ಪಟ ಅಂತಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕೋದು, ಮತ್ತು ಒಣಮೆಣಸಿನ್ಕಾಯಿನ ಹಾಕೋದು. ಇದಕ್ಕೆ ಕಡಿಮೆ ಖಾರ ಹಾಕಬೇಕು, ಕಡಿಮೆ ಉಪ್ಪು ಹಾಕಬೇಕು. ಏಕೆಂತಂದರೆ ಖಾರವನ್ನು ಇದು ಅಷ್ಟು ತಗೊಳ್ಳೋದಿಲ್ಲ. ಇದರಲ್ಲೇ ಖನಿಜಾಂಶಗಳು ಹೆಚ್ಚಿರೋದ್ರಿಂದ ಉಪ್ಪಂತೂ ತೀರ ತೀರ ಕಡಿಮೆ ಹಾಕಬೇಕು. ಆಮೇಲೆ ಒಗ್ಗರಣೆಗೆ ಈ ಬಿಡಿಸಿಟ್ಕೊಂಡು ಸ್ವಚ್ಛ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಸೊಪ್ಪನ್ನು ಹಾಕೋದು, ಚೆನ್ನಾಗಿ ಕೆದ್ಕೋದು. ಬೇಗ ಬೆಂದು ಹೋಗಿಬಿಡುತ್ತೆ. ಅದಕ್ಕೆ ಒಂಚೂರು ನೀರು ಹಾಕೋದು ಒಳ್ಳೆಯದು, ಏಕೆಂದರೆ ಇಲ್ಲ ತಳ ಹಿಡಿದ್ಬಿಡುತ್ತೆ. ಸೊಪ್ಪು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಒಂಚೂರು ಅರ್ಶಿಣದ ಪುಡಿ ಹಾಕೋದು, ಪ್ಲೇಟ್ ಮುಚ್ಚಿಟ್ಟು ಕಾಯೋದು. ಹಾಂ, ಅಫ್ಕೋರ್ಸ್ ಟೊಮೆಟೊ ಹಾಕಬೇಕು. ಮತ್ತು ಟೊಮೆಟೊ ಹಾಕಿ ಬೆಂದ ನಂತರ ಕೊಬ್ಬರಿ ತುರಿಯನ್ನು ಹಾಕಿರಬಹುದು. ನಾನು ಒಟ್ಟಿಗೆ ಹಾಕಿಬಿಟ್ಟೆ, ನೀವು ಹಾಗೆ ಮಾಡೋದು ಬೇಡ. ಟೊಮೆಟೊ ಬೆಂದಮೇಲೆ ನೀವು ತೆಂಗಿನಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು, ಹೇಳಿದ್ನಲ್ಲ, ತುಂಬ ಕಡಿಮೆ ಉಪ್ಪು ಹಾಕಿ ಮುಚ್ಚಿಡೋದು. ಬೇಕು ಅಂತಂದರೆ ಒಂದು ಸ್ವಲ್ಪ ನೀರನ್ನು ಹಾಕೋದು. ಇಷ್ಟೂ ಕೆಲಸನೂ ನಾವು ಸಿಮ್ನಲ್ಲಿಟ್ಟೆ ಸ್ಟವನ್ನು ಮಾಡಬೇಕು.
ಇನ್ನೊಂದು ಎರಡು ನಿಮಿಷ ಸಿಮ್ಮಲ್ಲೇ ಇಟ್ಟು ಬೇಯಿಸಿದ್ರೆ ನೀರೆಲ್ಲ ಇಂಗೋಗ್ಬಿಡುತ್ತೆ, ಉದುರುದ್ರಾಗಿ ಪಲ್ಯ ಆಗುತ್ತೆ. ಈ ಪಲ್ಯ ಅಂತೂ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೂಪರ್ ರೀ. ಬರೀ ಪಲ್ಯನೇ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಮನೆ ತುಂಬ ಘಮ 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 ಅಂತ ಇದರ ಪರಿಮಳ. ಹೇಳಿದ್ನಲ್ಲ, ಫ್ಲೆವನಾಯ್ಡ್ಸು ಸ್ಟ್ರಾಂಗಾಗಿರುತ್ತೆ ಇದರಲ್ಲಿ. ಇನ್ನೇನು ಬಡಿಸ್ಕೊಂಡು ತಿಂತೀವಿ ಅನ್ನೋವಾಗ ನಿಂಬೆ ರಸವನ್ನು ಸ್ವಲ್ಪ ಹಿಂಡ್ಕೊಳ್ಳೋದು. ಇದರಿಂದ ಬರೀ ಪಲ್ಯ ಮಾತ್ರ ಅಲ್ಲ, ಬಸ್ಸಾರು ಮಾಡ್ಬೋದು, ವಾಂಗಿಬಾತ್ ಥರ ಮಾಡಬಹುದು, ಏನು ಬೇಕೋ ಬೇರೆ ಸೊಪ್ಪುಗಳ ಜೊತೆ ಬೆರೆಸ್ಬಹುದು. ನಾವು ಬೇರೆ ತರಕಾರಿನ ಹೇಗೆ ಬಳಸ್ತೀವೋ ಆ ರೀತಿಯೆಲ್ಲ ನಾವು ಇದನ್ನು ಮಾಡಿಕೊಂಡು ಸವಿಬಹುದು. ಸೊ ನಾನಿವತ್ತು ಚಪಾತಿ ಮಾಡಿದ್ದೆ, ಪಲ್ಯ ಮಾಡಿದ್ದೀನಿ. ಆಹಾ, ಸೂಪರ್ ಕಾಂಬಿನೇಷನ್ ರೀ ನಿಜವಾಗ್ಲೂ. ಎಂತಹ ರುಚಿ ಅಂತ ಅಂದರೆ ಮಾಡ್ಕೊಂಡು ತಿನ್ನಬೇಕು, ಆವಾಗಲೇ ಅರ್ಥ ಆಗೋದು. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ನಮ್ಮೂರ ಕೆರೆಯಿಂದ ಹೊನ್ಗೊನೆ ಸೊಪ್ಪು ತಂದಂತಹ ರಂಗಮ್ಮನ್ನ ಮರೆಯೋಕ್ಕಾಗುತ್ತಾ? ಆಕೆಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.